ವಾಹನ ಸವಾರ ಹಾಗೂ ಟೋಲ್ ಸಿಬ್ಬಂದಿಯ ನಡುವೆ ಕಿರಿಕುಂಟಾಗಿತ್ತು. ಮಂಡ್ಯದ ಶ್ರೀರಂಗಪಟ್ಟಣದ ಟೋಲ್ ಬಳಿ ಆಗಿರುವಂತಹ ಘಟನೆ ಇದು. ವಾಹನ ಸವಾರ ಹಾಗೂ ಟೋಲ್ ಸಿಬ್ಬಂದಿಯ ನಡುವೆ ಹಾಗಾದ್ರೆ ಕಿರಿಕ್ ಯಾವ ಕಾರಣಕ್ಕಾಯ್ತು? ಟೋಲ್ ವಿಚಾರವಾಗಿ ಮಾತಿನ ಚಕಮಕಿ ನಡೆದಿದೆ. ಹಾಗೇನೆ ಇಬ್ಬರ ಕಿರಿಕ್ನಿಂದಾಗಿ ಇತರೆ ವಾಹನ ಸವಾರರು ಪರದಾಟವನ್ನು ಅನುಭವಿಸಬೇಕಾಯಿತು. ಮಂಡ್ಯದ ಶ್ರೀರಂಗಪಟ್ಟಣ ತಾಲೂಕಿನ ಟೋಲ್ ಬಳಿ ಆಗಿರುವಂತಹ ಘಟನೆ ಇದು. ಗಣಂಗೂರು ಟೋಲ್ ಬಳಿ ಕಿರಿಕಾಗಿದೆ. ಮೈಸೂರಿನಿಂದ ಬೆಂಗಳೂರಿಗೆ ತೆರಳ್ತಾ ಇದ್ದಂತಹ ಕಾರು ಅಥವಾ ವಾಹನ ಸವಾರ ಆತ. ಬಟ್ ಅಲ್ಲಿದ್ದಂಥ ಟೋಲ್ ಸಿಬ್ಬಂದಿಯ ನಡುವೆ ಆ ವಾಹನ ಸವಾರ ಇಬ್ಬರೂ ಕೂಡ ಕಿರಿಕ್ ಮಾಡಿಕೊಂಡಿದ್ದಾರೆ. ಇಬ್ಬರ ಕಿರಿಕ್ನಿಂದಾಗಿ ಉಡ್ತಿರ ಉಳಿದಿರುವಂತಹ ವಾಹನ ಸವಾರರು ಪರದಾಟವನ್ನು ಎದುರಿಸಬೇಕಾಯಿತು.
ಫಿಫ್ಟೀನ್ ಮಿನಿಟ್ಸ್ ಆಗಿದೆ ಬಿಡಿ ಎಲ್ಲ.
ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ. ರಾಘವೇಂದ್ರ, ಯಾವ ಕಾರಣಕ್ಕೆ ವಾಹನ ಸವಾರ ಮತ್ತು ಟೋಲ್ ಸಿಬ್ಬಂದಿ ನಡುವೆ ಜಟಾಪಟಿ ನಡೆದಿರೋದು?
ಆ, ಏನ್ ದಿವೇಶ್, ಏನು ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣದ ಬಳಿ ಇರುವಂತಹ ಏನು ಗಣಂಗೂರು ಟೋಲ್ ನಲ್ಲಿ ನಿನ್ನೆ ಸಂಜೆ ಒಂದು ಅಹಿತಕರ ಘಟನೆ ನಡೆದಿದೆ. ಅದು ಕೂಡ ಟೋಲ್ ಸಿಬ್ಬಂದಿಗಳು ಕಾರ್ ಚಾಲಕನ ಮೇಲೆ ಒಂದು ರೀತಿ ದರ್ಪವನ್ನ ಮೆರೆದು ದೌರ್ಜನ್ಯ ನಡೆಸುವಂತಹ ಘಟನೆ ಇದಾಗಿರುವಂತದ್ದು. ಏನು ಆ ಮೈಸೂರು ಬೆಂಗಳೂರು ದಶಪಥ ಹೆದ್ದಾರಿಯಲ್ಲಿ ನೂತನವಾಗಿ ಟೋಲ್ ನಿರ್ಮಾಣ ಆಗಿದೆ. ಟೋಲ್ ಆ, ಒಂದು ವ್ಯವಸ್ಥೆ ಏನಿದೆ ಅಂತ ಹೇಳಿದ್ರೆ ಅಲ್ಲಿ ಟೋಲ್ ಅನ್ನ ಕಟ್ಟಿ ಯಾರೋ ರಸ್ತೆಯನ್ನು ಬಳಸ್ತಾರೆ, ಅಲ್ಲಿ ಟೋಲ್ ಅನ್ನ ಕಟ್ಟಬೇಕಾದಂತ ಸಾಮಾನ್ಯ. ಆದ್ರೆ ಒಂದು ಅದಕ್ಕೆ ವಿನಾಯಿತಿ ಇರುವಂತದ್ದು ಏನಂದ್ರೆ, ಹೆಚ್ಚಿನ ವಾಹನ ದಟ್ಟಣೆ ಇದ್ದ ಸಂದರ್ಭದಲ್ಲಿ ಐದು ನಿಮಿಷಕ್ಕಿಂತ ಹೆಚ್ಚು ವಾಹನಗಳು ನಿಂತಿದ್ರೆ ಅಲ್ಲಿ ಯಾವುದೇ ಟೋಲ್ ನ ಕಟ್ಟಬೇಕಾಗಿಲ್ಲ ಅಂತ ಹೇಳಿ ಇತ್ತೀಚೆಗಷ್ಟೇ ಒಂದು ಪೋಸ್ಟ್ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಆ ಒಂದು ಪೋಸ್ಟ್ ಕಾರ್ ಚಾಲಕ ಇದೀಗ ಟೋಲ್ ಸಿಬ್ಬಂದಿಗಳ ವಿರುದ್ಧ ಏನು ಈಗ ನಿಮ್ಮ ಟೋಲ್ ನಲ್ಲಿ ಸಾಕಷ್ಟು ವಾಹನ ಸಂಖ್ಯೆ ಇದೆ, ಹಾಗಾಗಿ ನಾನು ಟೋಲ್ ನ ಪಾವತಿ ಮಾಡಲ್ಲ ಅಂತ ಹೇಳಿದಂತ ಸಂದರ್ಭದಲ್ಲಿ ಅಲ್ಲಿನ ಸಿಬ್ಬಂದಿಗಳು ಕಾರ್ನ ಚಾಲಕರ ಜೊತೆ ಆ, ಒಂದು ರೀತಿಯಾಗಿ ದರ್ಪ ಮತ್ತು ದೌರ್ಜನ್ಯ ಮೆರೆದು ಅಲ್ಲಿ ಕಿರಿಕಿರಿಯನ್ನು ತಂದಿದ್ದಾರೆ. ಈ ವೇಳೆ ಕಾರ್ನ ಚಾಲಕ ಹಾಗೂ ಏನು ಅಲ್ಲಿನ ಟೋಲ್ ಸಿಬ್ಬಂದಿಗಳ ನಡುವೆ ಮಾತಿನ ಚಕಮಕಿ ನಡೆದು ಕೈ ಕೈ ಬಿಲಾಸುವಂತಹ ಹಂತಕ್ಕೂ ಕೂಡ ಹೋಗಿತ್ತು. ಇದರಿಂದಾಗಿ ಆ ಒಂದು ಹೆದ್ದಾರಿಯಲ್ಲಿ ಒಂದು ರೀತಿ ಆ ವಾಹನ ಸಂಚಾರ ದಟ್ಟಣೆ ಮತ್ತಷ್ಟು ಹೆಚ್ಚಾಗಿತ್ತು. ಆ ಟೋಲ್ ಸಿಬ್ಬಂದಿಗಳ ಈ ವರ್ತನೆ ವಿರುದ್ಧ ಸಹ ಪ್ರಯಾಣಿಕರು ಸಹ ವಾಹನ ಸವಾರರಿದ್ರು, ಅವರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಯಾಕೆಂದ್ರೆ ಟೋಲ್ನ ಸಿಬ್ಬಂದಿಗಳ ಈ ಅನುಚಿತ ವರ್ತನೆ ಇತರ ಆ ಏನು ವಾಹನ ಸವಾರಿಗೂ ಕೂಡ ಕಿರಿಕಿರಿ ತಂದಿತ್ತು. ಅವರ ಈ ಒಂದು ಗಲಾಟೆಯಿಂದ ಹೆದ್ದಾರಿಯಲ್ಲಿ ಸುಮಾರು ಅರ್ಧ ಕಿಲೋಮೀಟರ್ ಹೆಚ್ಚು ಕೂಡ ವಾಹನಗಳು ನಿಂತಿದ್ವು. ಸುಮಾರು ಪ್ರಯಾಣಿಕರಿಗೆ ಸುಮಾರು ಹತ್ತರಿಂದ ಹದಿನೈದು ನಿಮಿಷವರೆಗೂ ಕೂಡ ಈ ಒಂದು ವಾಹನ ಸಂಚಾರ ಆಗ್ಲಿಕ್ಕೆ ಸಾಧ್ಯ ಆಗಿಲ್ಲ. ಹಾಗಾಗಿ ಕೂಡ ಏನು ಟೋಲ್ ಸಿಬ್ಬಂದಿಗಳ ಈ ವರ್ತನೆ ವಿರುದ್ಧ ಈಗ ಅಲ್ಲಿನ ಸಹ ಏನು ವಾಹನ ಸವಾರರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿ ಇನ್ನಾದ್ರೂ ಕೂಡ ಈ ಒಂದು ಟೋಲ್ ನಲ್ಲಿ ಈ ರೀತಿಯ ಘಟನೆಗಳು ನಡೆದಿರೋ ರೀತಿಯಲ್ಲಿ ಅಲ್ಲಿನ ಟೋಲ್ ಸಿಬ್ಬಂದಿಗಳಿಗೆ ಒಂದು ತಿಳಿ ಹೇಳುವಂತ ಕೆಲಸವನ್ನ ಹೆದ್ದಾರಿ ಪ್ರಾಧಿಕಾರ ಮಾಡಬೇಕು. ಜೊತೆಗೆ ಏನ್ ಈ ರೀತಿಯಾಗಿ ದೌರ್ಜನ್ಯ ನಡೆಸಿ ವಾಹನ ಚಾಲಕರಿಗೆ ಕಿರಿಕಿರಿ ಉಂಟು ಮಾಡುವಂತ ಟೋಲ್ ಸಿಬ್ಬಂದಿಗಳನ್ನ ಕೂಡಲೇ ಕೆಲಸದಿಂದ ವಜಾ ಮಾಡಬೇಕು ಅಂತ ಹೇಳಿ ಈಗ ಒತ್ತಾಯವನ್ನು ಕೂಡ ಮಾಡುವಂತದ್ದು ದಿವ್ಯಶ್ರೀ.
ಆಗಾಗ ಟೋಲ್ಗಳಲ್ಲಿ ಇಂಥ ಕಿರಿಕ್ ಉಂಟಾಗ್ತಾನೆ ಇರುತ್ತೆ ರಾಘವೇಂದ್ರ. ಏನು ಪರ್ಯಾಯ ವ್ಯವಸ್ಥೆ ಏನು, ಯಾಕೆ ಈ ಥರ ಸಮಸ್ಯೆಗಳಾಗುತ್ತೆ? ಇಲ್ಲಿ ಯಾರ ಸಹಕಾರ ಅನ್ನೋದು ಬಹಳ ಮುಖ್ಯ. ಯಾಕಂದರೆ ವಾಹನ ಸವಾರರದ್ದು ಅದೇ ಥರ ಇರುತ್ತೆ, ಟೋಲ್ ಸಿಬ್ಬಂದಿ ಕೂಡ ಕನ್ವಿನ್ಸ್ ಆಗ್ತಿರಲ್ಲ, ಈ ಥರದೊಂದು ಪರಿಸ್ಥಿತಿ ಇರುತ್ತೆ.
ಅಂದ್ರೆ ಸೌಜನ್ಯ ರೀತಿಯಿಂದ ಚಾಲಕರನ್ನು ಏನು ವಾಹನ ಚಾಲಕರು ಅವ್ರ ಜೊತೆ ವರ್ತಿಸಬೇಕು. ಜೊತೆಗೆ ಈ ಟೋಲ್ ನಿಯಮಗಳೇನಿದೆ ಅವೆಲ್ಲವೂ ಕೂಡ ಪಾಲಿಸಬೇಕು. ಜೊತೆಗೆ ವಾಹನ ಸವಾರರ ಏನು ವಾಹನಗಳನ್ನ ನಾವು ತೆಗೆದುಕೊಂಡು ಹೋಗುವಂತ ಮಾಲೀಕರು ಅವರು ಕೂಡ ಟೋಲ್ ಸಿಬ್ಬಂದಿ ಸೌಜನ್ಯದಿಂದ ವರ್ತಿಸಬೇಕು. ಇದಿಷ್ಟನ್ನ ಬಿಟ್ರೆ ಯಾವುದೂ ಕೂಡ ಈ ಸಮಸ್ಯೆಗೆ ಪರಿಹಾರ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಒಂದು ವಿಚಾರದಲ್ಲಿ ಎರಡೂ ಕಡೆಯವರು ಕೂಡ ಸಮಾಧಾನಚಿತ್ತವಾಗಿ ಮಾತಾಡಬೇಕು. ಆದ್ರೆ ಕೆಲವೊಂದು ಕಡೆ ಈ ರೀತಿಯ ಟೋಲ್ಗಳಲ್ಲಿ ಮತ್ತೆ ಮತ್ತೆ ಇಂತಹ ಘಟನೆಗಳು ಮರುಕಳಿಸಿರುವಂತದ್ದು ನಿಜಕ್ಕೂ ಕೂಡ ಒಂದು ರೀತಿಯಾಗಿ ಕೆಲವೊಂದು ಕಡೆ ವಾಹನ ಮಾಲೀಕರಿಗೆ ಮತ್ತೆ ಚಾಲಕರಿಗೂ ಕೂಡ ಇವರ ಒಂದು ಕಿರುಕುಳ ತಪ್ಪಿದ್ದಲ್ಲ ಅಂತ ಹೇಳಲಾಗ್ತದೆ. ಯಾಕೆಂದ್ರೆ ಟೋಲ್ ಸಿಬ್ಬಂದಿಗಳು ಸಾಮಾನ್ಯವಾಗಿ ಈ ರೀತಿಯ ಗೂಂಡಾ ಪ್ರದರ್ಶನವನ್ನ ಮಾಡ್ತಿರುವಂತದ್ದು ಅಲ್ಲಲ್ಲಿ ಕೂಡ ಕಂಡುಬರ್ತಾ ಇದೆ. ಈ ಇತ್ತೀಚೆಗೆ ಕಳೆದ ಆರು ತಿಂಗಳ ಹಿಂದಷ್ಟೇ ಕೂಡ ಮಂಡ್ಯ ಜಿಲ್ಲೆಯ ಶಾಸಕರು ಮತ್ತೆ ಕೆಲ ಸಚಿವರ ಜೊತೆ ಕೂಡ ವಾಗ್ವಾದ ನಡೆಸಿದ ಪ್ರಕರಣಗಳು ಕೂಡ ಕಂಡು ಬಂದಿವೆ. ಹಾಗಾಗಿಯೇ ಕೂಡ ಟೋಲ್ ಸಿಬ್ಬಂದಿಗಳ ಮೇಲೆ ಏನು ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕು. ಜೊತೆಗೆ ಏನು ಈ ಟೋಲ್ನಲ್ಲಿ ಇರುವಂತಹ ಅಕ್ರಮ ಇದನ್ನ ಮಾಡ್ಲಿಕ್ಕೆ ಹೊರಡ್ತಾರೆ ಅಂತದನ್ನ ಮಾಡ್ಲಿಕ್ಕೆ ಅಲ್ಲಲ್ಲಿ ಕೂಡ ಈ ಸಿಸಿಟಿವಿ ಕ್ಯಾಮೆರಾ ಸರಿಯಾದ ರೀತಿಯಲ್ಲಿ ಅಳವಡಿಸಬೇಕು. ಈಗ ಏನು ಕಂಪ್ಯೂಟರ್ ಕೂಡ ಈಗ ಅಳವಡಿಸಿದೆ, ಅದು ಕೂಡ ವಾಹನ ದಟ್ಟಣೆಯಲ್ಲಿ ಯಾಕೆ ಈ ತರ ಮಾಡ್ತಾರೆ ಅನ್ನೋದು ಕೂಡ ವಾಹನ ಚಾಲಕರ ಒಂದು ಅಳಲಾಗಿರೋದು. ಹಾಗಾಗಿ ಕೂಡ ಇದನ್ನು ಸೂಕ್ತವಾಗಿ ಬಗೆಹರಿಸಲಿಕ್ಕೆ ಹೆದ್ದಾರಿ ಪ್ರಾಧಿಕಾರ ಮುಂದಾಗಬೇಕು ಅಂತ ಹೇಳಿ ಈಗ ವಾಹನ ಸವಾರರು ಒತ್ತಾಯಿಸಿರುವಂತ ಒಂದು ದಿವ್ಯಶ್ರೀ.
ಓಕೆ, Thank you Raghavendra ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.